ಹಾಯ್, ಹಲೋ, ನಮಸ್ತೆ. Welcome back to US women's fashion. ತುಂಬ ಜನ ಕೇಳ್ತಾ ಇದ್ರಿ ಡ್ರೆಸ್ ಮೆಟೀರಿಯಲ್ಸ್ ತೋರಿಸಿ ಮೇಡಮ್ ಅಂತ. ಸೊ ನಾನಿವತ್ತು ಬ್ಯೂಟಿಫುಲ್ ಒಂದು ಡ್ರೆಸ್ ಮೆಟೀರಿಯಲ್ ವೀಡಿಯೋ ಜೊತೆ ಬಂದಿದ್ದೀನಿ. ಸೊ ಇವಾಗ ನಿಮಗೆ ನೀವು ನೋಡ್ತಾ ಇರುವಂಥ ಡ್ರೆಸ್ಸಸ್ ಎಲ್ಲ ಮೆಟೀರಿಯಲ್ ಆಗಿರುತ್ತೆ. ನಿಮಗೆ ಅಲ್ಲಿ top, bottom with dupatta display ಆಗಿದೆ. ಸೊ ಇದು ಏನು ಮೆಟೀರಿಯಲ್ ಅಂತಂದರೆ pure cotton material, khadi cotton material ಆಗಿರುತ್ತೆ. ಬ್ರೈಟ್ ಆ್ಯಂಡ್ ಕಲರ್ಫುಲ್ ಅಂತಲೇ ಹೇಳ್ಬೋದು. ಎಕ್ಸ್ಕ್ಲೂಸಿವ್ ನ್ಯೂ ಹ್ಯಾಂಡ್ block printed ಇದು. ಓಕೆ, ಹಾಗೆ khadi cotton ಡ್ರೆಸ್ ಮೆಟೀರಿಯಲ್ ಆಗಿರುತ್ತೆ ವಿತ್ khadi cotton ದುಪ್ಪಟ್ಟ, ಹಾಗೆ ಬಾಟಮ್ ಮೂರು, ಟಾಪು, ಬಾಟಮು, ದುಪ್ಪಟ್ಟ ಮೂರು ಕೂಡ ಕಾಟನ್ನೇ ಇರುತ್ತೆ. ಇದ್ರ ಮೆಷರ್ಮೆಂಟ್ ಬಂದು 2.5 ಮೀಟರ್ಸ್ ಇರುತ್ತೆ. ಟಾಪು 2.5 ಇದೆ, ದುಪ್ಪಟ್ಟ 2.5 ಇದೆ, ಬಾಟಮ್ ಕೂಡ 2.5 ಮೀಟರ್ಸ್ ಇದೆ. ಸೊ ಇದ್ರ ಪ್ರೈಸ್ ಬಂದು 950 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಎಷ್ಟು ಅನ್ನೋದಾದರೆ 80 ರುಪೀಸ್, ಅದರ್ ಸ್ಟೇಟ್ ಆದರೆ 90 ರುಪೀಸ್ ಇರುತ್ತೆ. ಸೊ ಯಾರಿಗಾದರೂ ಲೈಕ್ ಆದರೆ ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತೀರಾ ಹೇಗೆ ಬುಕ್ ಮಾಡೋದು ಅಂತ. ಏನೂ ಇಲ್ಲ, ವೆರಿ ಸಿಂಪಲ್. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಅದು ಅವೈಲಬಲ್ ಇದೆಯಾ ಇಲ್ವಾ ಅಂತ ನಾನು ಚೆಕ್ ಮಾಡಿ ಹೇಳಿದ ಮೇಲೆ ನೀವು ಅಮೌಂಟ್ ಹಾಕಿದ್ರೆ ಬೆಸ್ಟು. ಆಮೇಲೆ ನೀವು ಪೇಮೆಂಟ್ ಮಾಡಿ ಅಡ್ರೆಸ್ ಕಳಿಸಿದ್ರೆ ನಿಮ್ಮ ಒಂದು ಆರ್ಡರ್ ಬುಕ್ ಆಯಿತು ಅಂತಲೇ ಅರ್ಥ. ಮತ್ತು ಇದು ನಮಗೆ ಎಷ್ಟು ದಿನಕ್ಕೆ ರೀಚ್ ಆಗುತ್ತೆ ಅಂತ ಕೂಡ ಕೇಳ್ತೀರಾ. ಆ್ಯಕ್ಚುಲಿ 5 ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ. ನಾನು ಟೈಮ್ ತೊಗೋತೀನಿ, ವಿತಿನ್ 7 ಡೇಸ್ ಅಂತ ಹೇಳಿ ವಿತಿನ್ 7 ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ. ಹಾಗೆ ನೀವು ಅಡ್ರೆಸ್ ಎಲ್ಲ ಟೈಪಿಂಗ್ ಮಾಡಿ ಅಡ್ರೆಸ್ನ ಸೆಂಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಕೆಲವೊಬ್ಬರು ಯಾವುದೋ ಒಂದು ಅಡ್ರೆಸ್ನ ಫೋಟೋ ತೆಗೆದು ಕಳಿಸ್ತೀರಾ, ಅದು ನಾವು ಟೈಪಿಂಗಲ್ಲಿ ಮಿಸ್ಟೇಕ್ ಮಾಡಿದಾಗ ರಾಂಗ್ ಅಡ್ರೆಸ್ಗೆ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಆ ಥರ ಎಲ್ಲ ಆಗಿರೋ ಚಾನ್ಸಸ್ ಕೂಡ ಇದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ಟೈಪ್ ಮಾಡಿ with pin code, with phone number, with your name and address, ಇದು ಪೂರ್ತಿ ಅಡ್ರೆಸ್ ಕಳಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. 4 to 5 days maximum ಅಂದರೆ 7 ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ. ಇಷ್ಟು ಮಾಡಿದ್ರೆ ನಿಮ್ಮ ಆರ್ಡರ್ ಕಂಪ್ಲೀಟ್ ಆಗುತ್ತೆ. ಹಾಗೆ ಮತ್ತು ನಾನು ಅದೇ ಹೇಳಬೇಕಾಗತ್ತೆ, ನಂದು ವಾಚ್ ಅವರ್ಸ್ ಮುಗ್ದಿದೆ, ಸಬ್ಸ್ಕ್ರೈಬರ್ಸ್ ಅದು ಮುಗ್ದಿಲ್ಲ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನನ್ನ ಒಂದು ವಿಡಿಯೋ ಲೈಕ್ ಆಗಿದೆ, ಸೊ ಹಾಗಾಗಿ ಎಲ್ಲರೂ ನೋಡ್ತಾ ಇದ್ದೀರಾ ಅಂತ ನಾನಂತೂ ಹೋಪ್ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಹಾಗೆ ನೋಡೋದಕ್ಕಿಂತ ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನನಗೆ ಅನ್ನೋದಕ್ಕಿಂತ ನೀವು ಯಾವುದೇ ಒಂದು ಚಾನಲ್ ನೋಡಬೇಕಾದ್ರೂ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಸೊ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ತುಂಬ ಜನ ನನಗೆ ಈ ಥರ ಡ್ರೆಸ್ ಕಳಿಸಿ, ಇಲ್ಲ ಬ್ಲೌಸ್ ಕಳಿಸಿ ಅಂತ ನನಗೆ ಪರ್ಸ್ನಲಾಗೂ ಕೂಡ ನೀವು ನಿನ್ನೆ ಕೂಡ ಸುಜಾತ ಅಂತೇಳಿ JP ನಗರದವರು ನನಗೆ ಕಾಲ್ ಮಾಡಿ ಹೇಳಿ ನನ್ನ ಹತ್ರ ಒಂದಷ್ಟು ಫೋಟೋಸ್ ಎಲ್ಲ ಕಳಿಸ್ಕೊಂಡು ತುಂಬ ಇಷ್ಟಪಟ್ಟರು ಬ್ಲೌಸಸ್ ಎಲ್ಲ. ಹಾಗೆ ನಿಮ್ಮ ಎಲ್ಲರ ಪ್ರೀತಿ ನನ್ನ ಮೇಲಿದ್ದರೆ ಸೊ ನನಗೆ ಇದೆಲ್ಲ ತುಂಬ ಈಸಿ ಅಂತಲೇ ಅನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮ ಸಹಕಾರ ನನಗೆ ತುಂಬ ಅನಿವಾರ್ಯ. ಸೊ ನಾನು ಒಂದೇ ಕೇಳ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ. Thank you.